ಬಲೆಗೆ ಬಿತ್ತೆಂದು ನಿಟ್ಟುಸಿರು ಬಿಡುವಷ್ಟರಲ್ಲೇ ಚಿರತೆ ಮತ್ತೆ ಎಸ್ಕೇಪ್, ಅಧಿಕಾರಿಗಳ ನಿರ್ಲಕ್ಷ್ಯ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಅದೊಂದು ಚಿರತೆ ನಿದ್ದೆಗೆಡಿಸಿ ಜನರ ಭಯಪಡಿಸುತ್ತಿದ್ದರು. ಇಂದು ಆ ಚಿರತೆಯನ್ನ ಹಿಡಿಯಲಾಗಿದೆ. ಆದರೆ ಟ್ವಿಸ್ಟ್ ಅಂದರೆ ಬಲೆಗೆ ಬಿತ್ತೆಂದು ನಿಟ್ಟುಸಿರು ಬಿಡುವಷ್ಟರಲ್ಲೇ ಚಿರತೆ ಮತ್ತೆ ಎಸ್ಕೇಪ್ ಆಗಿದೆ. ಬಾಗಲಕೋಟೆ ಜಿಲ್ಲೆ ಬಲೆಗೆ ಬಿತ್ತೆಂದು ನಿಟ್ಟುಸಿರು ಬಿಡುವಷ್ಟರಲ್ಲೇ ಚಿರತೆ ಎಸ್ಕೇಪ್ ಆಗಿರುವಂತಹ ಘಟನೆ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ವ್ಯಾಪ್ತಿಯಲ್ಲಿ ನಡೆದಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇದೀಗ ಗ್ರಾಮಸ್ಥರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಲವು ದಿನಗಳಿಂದ ಗ್ರಾಮಗಳ ಸುತ್ತ ಚಿರತೆ ಕಾಣಿಸಿಕೊಳ್ಳುತ್ತಿತ್ತು. ಹೀಗಾಗಿ ಚಿರತೆ ಸೆರೆ ಹಿಡಿಯಲು ಹೊಲದಲ್ಲಿ ಬೋನ್ ಇರಿಸಲಾಗಿತ್ತು. ಚಿರತೆ ಕೂಡ ಸಿಕ್ಕಿತ್ತು. ಆದರೆ ಬೋನಿಗೆ ಬಿದ್ದ ಚಿರತೆ ಸರಳು ಬೆಂಡಗಳನ್ನು ಮಾಡಿ ಪರಾರಿಯಾಗಿದ್ದಾರೆ. ಕಿಶೋರಿ, ಮಂಟೂರು, ಮೆಳ್ಳಿಗೆರೆ ಹಳ್ಳಿಗಳ ಜನರಿಗೆ ಕಳೆದ ನಾಲ್ಕು ದಿನಗಳಿಂದ ಚಿರತೆ ಆತಂಕ ಶುರುವಾಗಿತ್ತು. ಈ ಭಾಗದಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು ಕಿಶೋರಿ ಗ್ರಾಮದ ತೋಟದ ವಸ್ತಿ ರೈತರಾದ ಸಂಗಪ್ಪ ಎಂಬುವರಿಗೆ ಸೇರಿದ ಆಕಳು ಮತ್ತು ಕರುವನ್ನ ತಿಂದು ಹಾಕಿ ಗಾಯಗೊಳಿಸಿದೆ. ಒಂದು ನಾಯಿ ಮೇಲೂ ದಾಳಿಯನ್ನ ಮಾಡಿ ಕೊಂದು ಹಾಕಿತ್ತು. ಹೆಜ್ಜೆ ಗುರುತು ಚಿರತೆಯದ್ದೇ ಎಂದು ಪಕ್ಕಾ ಆಯಿತು. ಗ್ರಾಮಸ್ಥರಿಗೆ ಆತಂಕ ಶುರುವಾಯಿತು. ಹೊಲಕ್ಕೆ ಹೋಗಲು ಹಿಂದೇಟು ಹಾಕುತ್ತಿದ್ರು. ದನಕರುಗಳ ಬಗ್ಗೆ ಭಯ, ಒಬ್ಬರೇ ಸಂಚರಿಸಲು ಅಂಜಿಕೆ ಪಡುವಂತಾಗಿತ್ತು. ಬೇಗ ಚಿರತೆ ಹಿಡಿದು ಜನರ ಭಯ ದೂರ ಮಾಡಬೇಕೆಂದು ಅರಣ್ಯಾಧಿಕಾರಿಗಳಿಗೂ ಕೂಡ ಮನವಿಯನ್ನ ಮಾಡಿದರು. ಕಿಶೋರಿ, ಮಂಟೂರು, ಮೆಳ್ಳಿಗೇರಿ ರೈತರ ಹೊಲದ ವ್ಯಾಪ್ತಿಯಲ್ಲಿ ಚಿರತೆ ಓಡಾಡುತ್ತಿತ್ತು. ಈ ಮೂರು ಗ್ರಾಮಗಳು ಅಷ್ಟೇ ಅಲ್ಲದೆ ಅಕ್ಕಪಕ್ಕದ ಏಳೆಂಟು ಗ್ರಾಮದ ಜನರಿಗೂ ಆತಂಕ ಶುರುವಾಗಿತ್ತು. ಮುಧೋಳ ಭಾಗದಲ್ಲಿ ತೋಟದ ವಸತಿ ಪ್ರದೇಶ ಹೆಚ್ಚಿದ್ದು ರಾತ್ರಿ ಹಗಲು ಚಿರತೆಯದ್ದೇ ಚಿಂತೆಯಾಗಿತ್ತು. ಚಿರತೆ ಹಿಡಿಯೋದಕ್ಕೆ ಮುಧೋಳ ಹಾಗೂ ಬೀಳಗಿ ಅರಣ್ಯಾಧಿಕಾರಿಗಳು ಜಂಟಿ ಪ್ರಯತ್ನ ನಡೆಸಿದ್ದಾರೆ.